ಇವತ್ತು ಏನು ನಾವು ಒಕ್ಕಲಿಗರ ಮುಖಂಡರು ನೆಲಮಂಗಲದಲ್ಲಿ ಸಭೆ ಸೇರಿದ್ದೀವಿ. ಇದು ಒಂದು ತರ ರಾಜ್ಯದಲ್ಲೇ ಒಂದು ಕಿಚ್ಚು ಹಚ್ಚಬೇಕು ಅನ್ನೋದು ನೆಲಮಂಗಲದಿಂದ ಸ್ಟಾರ್ಟ್ ಆಗ್ಬೇಕು ಅಂತ ಮಾಡಿದೀವಿ. ಇವತ್ತೇನ್ ನಮ್ಮ ರಾಜ್ಯ ಒಕ್ಕಲಿಗರ ಸಂಘ ರಗ್ಗೊತ್ಕೊಂಡು ಮಲಗಿದೆ. ನಮ್ಮ ಅಧ್ಯಕ್ಷರು ಬಾಲಕೃಷ್ಣ ಅವರು ಇದನ್ನ ಗಮನಕ್ಕೆ ತಗೋಬೇಕು. ನನ್ನ ಹೆಂಡ್ತಿನ ಕರಿಯೋದ್ ಬೇರೆ ಅಲ್ಲ, ನನ್ನ ಮಗಳನ್ನ ಕರಿಯೋದ್ ಬೇರೆ ಅಲ್ಲ. ಅದೇ ರೀತಿ ಚೆಲುವರಾಜನ್ ಮಗಳು ಕರೆದಿರೋದು, ಚೆಲುವರಾಜನ್ ಹೆಂಡ್ತಿನ ಕರೆದಿರೋದು ನಮ್ಮನ್ ಕರ್ದಂಗೇನೆ. ಅದನ್ನ ಬಾಲಕೃಷ್ಣ ಅವರು ಯಾಕೆ ರಗ್ಗೊತ್ಕೊಂಡು ಮಲಗಿದ್ದಾರೆ, ಒಕ್ಕಲಿಗರು ಯಾಕೆ ರಗ್ಗೊತ್ಕೊಂಡು ಮಲಗಿದ್ದಾರೆ? ನೆಲಮಂಗಲ ತಾಲೂಕಿಂದ ರಾಜ್ಯಕ್ಕೆ ಇದನ್ನ ಒಂದು ನಾವು ಮೆಸೇಜ್ ಕೊಡ್ತಾ ಇದೀವಿ, ಈ ಎಲ್ಲರೂ ಎದೇಳ್ಬೇಕು. ನಾವು ಹಿಂದೆ ಒಂದು ವೀರಪ್ಪ ಮೊಯ್ಲಿ ಅವ್ರ ಗೌರ್ಮೆಂಟ್ ಇದ್ದಾಗ ಜನಾಂಗ ಒಂದು ಒಂದು ರಾಜ್ಯದಲ್ಲಿ ಒಂದು ಹೋರಾಟ ಮಾಡಿ ತೋರಿಸಿತ್ತು. ರಿಸರ್ವೇಶನ್ ಬಗ್ಗೆ ಬಂದಾಗ ರಾಜ್ಯದಲ್ಲಿ ನಾವೇನು, ನಮ್ ಶಕ್ತಿ ಏನು ಒಕ್ಕಲಿಗರದು ಅಂತ ತೋರಿಸಿದ್ದೋ ಅದನ್ನ ಮತ್ತೊಮ್ಮೆ ಮಾಡ್ಬೇಕು. ಇದನ್ನ ನಾನು ಇವತ್ತು ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಿಗೂ ಒಂದು ಮನವಿ ಮಾಡ್ತಾ ಇದ್ದೀನಿ. ಇದನ್ನ ತಾವು ಸೀರಿಯಸ್ ಆಗಿ ಒಂದ್ ಎರಡ್ ಮೂರ್ ದಿನದ ಒಳಗಡೆ ತಗೊಂಡು ನೀವು ರಾಜ್ಯದ ಒಕ್ಕಲಿಗರಿಗೆ ಏನಾದ್ರೂ ಇದ್ರ ಮೇಲೆ ಕ್ರಮ ತಗೊಳಕ್ಕೆ ಕರೆ ಕೊಡದೇ ಇದ್ರೆ ತಮ್ಮ ಮನೆಗೆ ಮತ್ತು ತಮ್ಮ ಸಂಘದ ಹತ್ರ ಬಂದು ನಾವು ಹೋರಾಟ ಮಾಡೋರಿದ್ದೀವಿ. ಈ ಮುನಿರತ್ನದ ವಿರುದ್ಧ ಈ ನೆಲಮಂಗಲ ತಾಲೂಕಿಂದ ಮೊದಲು ಪ್ರಪ್ರಥಮವಾಗಿ ಒಕ್ಕಲಿಗರು ಇವತ್ತು ಸಿಡಿದೇಳ್ತಾ ಇದೀವಿ. ಅವನ್ ಬುದ್ಧಿ ಕಲಿಬೇಕು, ಅವನಲ್ದೇನೆ ಈ ತರ ಯಾರಿದ್ದಾರೆ ಎಲ್ಲಾರು ಕೂಡ ಬುದ್ಧಿ ಕಲಿಬೇಕು. ಯಾರೇ ಆಗ್ಲಿ, ನಾನಾಗ್ಲಿ, ಯಾವುದೇ ಜನಾಂಗದ ಬಗ್ಗೆ ಆಗ್ಲಿ, ಯಾರ ಬಗ್ಗೆ ಆಗ್ಲಿ, ಒಂದು ಹೆಣ್ಣು ಬಗ್ಗೆ ನೀಚವಾಗಿ ಮಾತಾಡೋದು ಎಲ್ಲಾರ್ದು ತಪ್ಪು. ಇವ್ರದ್ದು ಈ ವ್ಯವಹಾರ ಇದ್ರೆ ವ್ಯವಹಾರ ಮಾತಾಡ್ಬೇಕು. ಈಗ ನನ್ನ ತಾಯಿ ಬಗ್ಗೆ, ತಂಗಿ ಬಗ್ಗೆ, ಅಮ್ಮನ ಬಗ್ಗೆ ಮಾತಾಡೋದ್ರಿಂದ ಈಗ ನಾವು ಕೂತ್ರೆ ನಾವೆಲ್ಲ ಆ ನರಸತ್ತವರಾಗೋಗ್ತೀವಿ. ಹಾಗಾಗಿ ಇವತ್ತು ನಾವು ನಮ್ಮಲ್ಲಿ ಏನು ಇವತ್ತು ನೆಲಮಂಗಲದಲ್ಲಿ ಇರುವಂತ ತಾಲೂಕು ಒಕ್ಕಲಿಗರ ಸಂಘ, ಕ್ಷೇಮಾಭಿವೃದ್ಧಿ ಟ್ರಸ್ಟು ಮತ್ತು ಯುವ ಒಕ್ಕಲಿಗರ ಸಂಘ, ಎಲ್ಲ ಸಂಘಟನೆಗಳು, ಒಕ್ಕಲಿಗರ ಎಲ್ಲ ಸಂಘಟನೆ, ಸರ್ಕಾರಿ ನೌಕರರ ಒಕ್ಕಲಿಗರ ಸಂಘ, ಎಲ್ಲರ ಸಂಘಟನೆಗಳು ಒಂದು ಒ- ಒಗ್ಗಟ್ಟಿನಿಂದ ಒಕ್ಕೊರಲಿನಿಂದ ಈ ಹೋರಾಟನ ರೂಪಿಸ್ತಾ ಇದ್ದೀವಿ. ಈ ಒಂಬತ್ತುವರೆಗೆ ಬುಧವಾರ ಏನಿದೆ ಅವತ್ತು ನಾವು ಕುಣಿಗಲ್ ಬೈಪಾಸ್ ಇಂದ ಮೆರವಣಿಗೆ ಹೊರಟು ಏನು ತಹಸೀಲ್ದಾರ್ ಅವ್ರಿಗೆ ಮೂಲಕ ರಾಜ್ಯಪಾಲರಿಗೆ ಮೆಮೊರಾಂಡಮ್ ಕೊಡೋ ಅಂತ ಕೆಲಸ ಮಾಡ್ತೀವಿ. ಇದು ಅವನ ಮೇಲೆ ಕ್ರಮ ಆಗ್ಲಿಲ್ಲ ಅಂದ್ರೆ ಮುಂದೆ ನಾವು ನಮ್ಮ ಹೋರಾಟಗಳನ್ನ ಇನ್ನ ಉಗ್ರ ರೀತಿಯಲ್ಲಿ ರೂಪಿಸಿ ರಾಜಧಾನಿಯಲ್ಲಿ ಈ ಹೋರಾಟ ರೂಪಿಸೋ ನಿಟ್ಟಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ.